ಇನ್ನು ವಿಜಯೇಂದ್ರ ವಿರುದ್ಧ ಮತ್ತೊಂದು ಹೊಸ ಬಾಂಬ್ ಈಗ ಸ್ಫೋಟ ಆಗಿದೆ. ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ನಿಜವಾಗ್ಲೂ ಕೂಡ ಆಗ್ತಾ ಇದೆಯಾ? ಹನಿ ಟ್ರ್ಯಾಪ್ ಬಗ್ಗೆ ಮಾತನಾಡದಂತೆ ವಿಜಯೇಂದ್ರ ಅವರಿಂದ ತಡೆ ಅನ್ನುವಂತ ವಿಚಾರ. ಈ ಬಗ್ಗೆ ಮಾತನಾಡದಂತೆ ಅಶೋಕ್ ಕಡೆಯಿಂದ ವಿಜಯೇಂದ್ರ ಒತ್ತಡವನ್ನ ಹೇರ್ತಿರೋದು. ದೊಡ್ಡ ಅಸ್ತ್ರ ಸಿಕ್ಕರೂ ಕೂಡ ಬಿಜೆಪಿ ಅದನ್ನ ಬಳಸ್ಕೊಂಡಿಲ್ಲ. ಸರ್ಕಾರವನ್ನ ಉಳಿಸೋ ಕಾರ್ಯವನ್ನ ವಿಜಯೇಂದ್ರ ಮಾಡ್ತಿದ್ದಾರೆ. ಈ ರೀತಿಯಾಗಿ ವಿಜಯೇಂದ್ರ ವಿರುದ್ಧ ಅಡ್ಜಸ್ಟ್ಮೆಂಟ್ ಆರೋಪವನ್ನ ಮಾಡಿದ್ದಾರೆ ಬಿಜೆಪಿಯ ಶಾಸಕ yatnal ಅವರು. ಇದೇನೋ ಹೊಸ್ತಲ್ಲ, ಈ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಮಾಡ್ತಿದ್ದಾರೆ ಎನ್ನುವಂತ ಆರೋಪ ವಿಜಯೇಂದ್ರ ಅವರ ಮೇಲೆ yatnal ಅವರು ಈ ಹಿಂದೆನೂ ಕೂಡ ಮಾಡಿದ್ರು. ಅದರ ನಡುವೆ ಈಗ ಸರ್ಕಾರವನ್ನು ಉಳಿಸೋ ಕೆಲಸ ಮಾಡ್ತಿದ್ದಾರೆ. ಯಾವ ವಿಚಾರವಾಗಿ ಇದನ್ನು ಹೇಳ್ತಿದ್ದಾರೆ ಅಂತಂದ್ರೆ yatnal ಅವರು ಹನಿ ಟ್ರ್ಯಾಪ್, ರಾಜ್ಯ ಬಿಜೆಪಿ ಈಗ ದೊಡ್ಡ ಅಸ್ತ್ರ ಸಿಕ್ಕಿದೆ, ಬ್ರಹ್ಮಾಸ್ತ್ರದಂತೆ. ಆದ್ರೂ ಕೂಡ ಹನಿ ಟ್ರ್ಯಾಪ್ ಬಗ್ಗೆ ಮಾತನಾಡದಂತೆ ವಿಜಯೇಂದ್ರ ಅವರಿಂದ ತಡೆಯಾಗ್ತಿದೆ. ಅದ್ರ ಬಗ್ಗೆ ಮಾತನಾಡಬಾರ್ದು ಅಂತ ವಿಪಕ್ಷ ನಾಯಕ ಅಶೋಕ್ ಅವರ ಕಡೆಯಿಂದ ವಿಜಯೇಂದ್ರ ಅವರು ಒತ್ತಡವನ್ನು ಹೇಳುತ್ತಿದ್ದಾರೆ. ಎಷ್ಟು ದೊಡ್ಡ ಅಸ್ತ್ರ ಸಿಕ್ಕಿದೆ, ಸರ್ಕಾರವನ್ನು ಕಟ್ಟಿ ಹಾಕಬಹುದು, ಈ ವಿಚಾರವಾಗಿ ನಾವು ಧ್ವನಿ ಎತ್ತಬಹುದು, ಆದ್ರೂ ಕೂಡ ಸರ್ಕಾರವನ್ನು ಉಳಿಸ್ತಿದ್ದಾರೆ. ಸರ್ಕಾರವನ್ನ ಬಚಾವ್ ಮಾಡೋದಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತ ವಿಜಯೇಂದ್ರ ಅವರು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದಾರೆ. ಇಂಥದ್ದೊಂದು ಹೊಸ ಬಾಂಬ್ ಅನ್ನ ವಿಜಯನಗರದ ಶಾಸಕರಾಗಿರುವಂತಹ ರೆಬಲ್ ಟೀಮ್ ನಾಯಕ yatnal ಅವರೀಗ ಸ್ಫೋಟಗೊಳಿಸಿದ್ದಾರೆ.
yatnal ಒಂದ್ ಬರೇ ತಪ್ಪು ಮಾಡ್ತಾರೋ ಅಂತ ಭ್ರಮೆಯಿಂದ ಹೊರಗೆ ಬರಬೇಕಂತ ಹೇಳಿ ನಾನು. ಇಲ್ಲಾಂದ್ರೆ ಏನಾಗ್ತದೆ, ಬರೇ yatnal ತಪ್ಪು ಮಾಡ್ತಾ ಇದ್ದಾನೆ, ವಿಜಯೇಂದ್ರ ಬಹಳ ಸಚ್ಚ ಅದಾನೆ ಎಂದು ನೀವು ಇಲ್ಲಿ ದಿಲ್ಲಿಯಿಂದ ನಾನು ನೋಟಿಸ್ ಕೊಡೋದು ನಾಲ್ಕು ಐದು ನೋಟಿಸ್ ಕೊಡ್ತಾ ಇದ್ದೀನಿ, ನಾವು ಉತ್ತರ ಕೊಟ್ಕೊತ ಬಂದಿದ್ದೀನಿ. ಈ ಸಲ ನಾವು ಬಹಳ ವಿವರವಾಗಿ ಎಲ್ಲ ಉತ್ತರ ಕೊಟ್ಟೆ. ಇವ್ರೇನೇನು ಮಾಡ್ತಾ ಇದ್ದಾರೆ, ಯಾವ ರೀತಿ ಅಡ್ಜಸ್ಟ್ ಇದ್ದಾರೆ. ಮೊನ್ನೆ ಇದೇ ಹನಿ ಟ್ರ್ಯಾಪ್ ಲೋಕ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದಾಗ ಇದೇ ವಿಜಯೇಂದ್ರನೇ ಅಶೋಕ್ ಮೇಲೆ ಒತ್ತಡ ತಂದು ಇದನ್ನ ಬಹಳ ಚರ್ಚೆಗೆ ಅವಕಾಶ ಕೊಡಬಾರ್ದು ತಂದವನೇ ವಿಜಯೇಂದ್ರ. ಇಂಥ ಒಂದು ದೊಡ್ಡ ಅಸ್ತ್ರ ನಮ್ಮ ಕೈಯಾಗ ಸಿಕ್ಕಾಗ ಸಹಿತ ಭಾರತೀಯ ಜನತಾ ಪಾರ್ಟಿ ಸಮರ್ಥವಾಗಿ ಅದನ್ನ ಉಪಯೋಗ ಮಾಡ್ಕೊಂಡಿದ್ರೆ ಅವತ್ತೇ ಅವ್ರು ಯಾವ ಆರೋಪಿ ಇತ್ತಲ್ಲ ಅವ್ರ ಹೆಸರನ್ನ ರಾಜಣ್ಣವರು ಬಹಿರಂಗಪಡಿಸ್ತಿದ್ರು, ಅವತ್ತೇ ಸರ್ಕಾರ ಬಿದ್ದು ಹೋಗ್ತಿತ್ತು. ಸರ್ಕಾರ ಉಳಿಸುವಂತ ಎಲ್ಲ ಹಂತದಲ್ಲಿ ವಿಜಯೇಂದ್ರ ಸರ್ಕಾರ ಡಿ ಕೆ ಶಿವಕುಮಾರ್ ಜೊತೆ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕವನ. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಕವನ, ಹೊಸ ಬಾಂಬ್ ಅನ್ನ ಈಗ ಶಾಸಕ yatnal ಅವರು ಸ್ಫೋಟಗೊಳಿಸಿದಾರಲ್ಲ, ನಿಜವಾಗ್ಲೂ ಕೂಡ ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ಆಗ್ತಾ ಇದೆಯಾ? ಏನು ಕತೆ? ಯಾಕಂದ್ರೆ ದೊಡ್ಡ ಅಸ್ತ್ರ ಸಿಕ್ಕಿದ್ರು ಕೂಡ ಸೈಲೆಂಟ್ ಆಗ್ತಿದಾರಲ್ಲ, ಏನು ಕತೆ ಅಂತ ಬಿಜೆಪಿಯಲ್ಲಿ?
ಅಖಿಲೇಶ್, ಏನು ಕಳೆದ ಎರಡು ವಾರದಿಂದಲೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಈ ಒಂದು ಹನಿ ಟ್ರಾಪ್ ವಿಚಾರ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಅದೇ ರೀತಿಯಾಗಿ ಸದನದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೆ ಶಾಸಕ basangouda patil yatnal. ಅದೇ ರೀತಿಯಾಗಿ ಅವರೊಬ್ರು ಪ್ರಸ್ತಾಪ ಮಾಡಿದ್ರೆ ಹೊರತು ವಿಪಕ್ಷ ನಾಯಕರಾಗಿ ಅಶೋಕ್ ಅವರು ಈ ವಿಚಾರವಾಗಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಏನು ಆ ವಿಚಾರವಾಗಿ ಸ್ವತಃ ರಾಜಣ್ಣ ಅವರೇ ಸದನದಲ್ಲಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಪ್ರಯತ್ನ ನಡೆದಿದೆ, ನಾನು ಇದಕ್ಕೆ ದೂರ್ ಕೊಡ್ತೀನಿ, ಲಿಖಿತವಾಗಿ ದೂರನ್ನ ಕೊಡ್ತೀನಿ ಅನ್ನುವಂತಹ ಮಾತುಗಳನ್ನ ಆಡಿದ್ರು. ಸೊ ಇದನ್ನ ಅಸ್ತ್ರವಾಗಿ ಸಿಕ್ಕ ದೊಡ್ಡ ಅಸ್ತ್ರ ಅಂತಾನೆ ಹೇಳ್ಬೋದು ರಾಜ್ಯ ಬಿಜೆಪಿಗೆ. ಇದನ್ನ ಅಸ್ತ್ರವನ್ನಾಗಿ ಬಳಸ್ಕೊಳ್ಬೇಕಾಗಿದ್ದಂತಹ ವಿಪಕ್ಷ ನಾಯಕರೇ ಸೈಲೆಂಟ್ ಆಗಿ ಕೂತ್ಕೊಂಡ್ಬಿಟ್ರು. ಈಗ ವಿಪಕ್ಷ ನಾಯಕರು ಸೈಲೆಂಟ್ ಆಗಿ ಕೂತಿದ್ರು ಅನ್ನೋದಕ್ಕೆ ಇದೀಗ ಸುನಿಲ್ ಸುನಿಲ್ ಕುಮಾರ್ ಅದೇ ರೀತಿಯಾಗಿ ವಿಪ ಏನು ಅಶೋಕ್ ಅವರ ಮಧ್ಯೆ ಸಾಕಷ್ಟು ವಾಗ್ವಾದ ನಡೀತು ಸದನದ ನಂತರ ಏನು ವಿಧಾನಸಭೆ ಲಾಂಜ್ ಅಲ್ಲಿ. ಅಂದ್ರೆ ಇದೀಗ ಅಶೋಕ್ ಅವರು ಸೈಲೆಂಟ್ ಆಗಿ ಉಳಿಯೋದಕ್ಕೆ ಇದೀಗ ವಿಜಯೇಂದ್ರ ಅವರೇ ಕಾರಣ ಅನ್ನುವಂತಹ ಹೊಸ ಬಾಂಬನ್ನ
ಇವರಿಬ್ಬರ ನಡುವೆ ಅಂತಂದ್ರೆ ಯಾವಾಗ ಅಶೋಕ್ ಅವರು ಜಾಸ್ತಿ ಮಾತಾಡಿಲ್ಲ, ಇಂಥ ದೊಡ್ಡ ಅಸ್ತ್ರ ಸಿಕ್ಕಿದ್ರು ಕೂಡ ಸದನದಲ್ಲಿ ಇದನ್ನ ಬಳಸ್ಕೋಬೋದಿತ್ತು, ಇದಕ್ಕೆ ಕಾರಣ ವಿಜಯೇಂದ್ರ ಅವರೇ ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಈಗ yatnal ಅವರು ಎಂಥದ್ದೊಂದು ಗಂಭೀರ ಆರೋಪ ಮಾಡ್ತಿದ್ದಾರೆ, ಈ ಬಗ್ಗೆ ಗರಂ ಆಗಿದ್ದಾರೆ. ಸೊ ಒಟ್ಟಿನಲ್ಲಿ ಯಾಕಂದ್ರೆ ದೊಡ್ಡ ಅಸ್ತ್ರ ಇದು ಹನಿ ಟ್ರ್ಯಾಪ್ ವಿಚಾರ, ಯಾಕಂದ್ರೆ ಸಚಿವರೇ ಆ, ಹೇಳಿರುವಂಥದ್ದು. ಎಸ್, ಮತ್ತೆ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕವನ. ಎಸ್ ಕವನ, ನೀವು ಹೇಳ್ತಾ ಇದ್ದೀರಿ, ಮುಂದುವರಿಸಿ.
ಇದೀಗ ಅಂದ್ರೆ ಈ ಒಂದು ವಿಚಾರವನ್ನ ವಿಪಕ್ಷ ನಾಯಕರಾದಂತಹ r ashoka ಅವರು ಸದನದಲ್ಲಿ ಯಾಕೆ ಮುನ್ನೆಲೆಗೆ ತೆಗೆದುಕೊಂಡು ಬರ್ಲಿಲ್ಲ ಅನ್ನೋದಕ್ಕೆ ಈಗ ಮುಖ್ಯ ಕಾರಣ ವಿಜಯೇಂದ್ರ ಅವರು ಅನ್ನುವಂಥದ್ದನ್ನ ಇದೀಗ yatnal ಆರೋಪ ಮಾಡ್ತಾ ಇರುವಂತದ್ದು. ಅಶೋಕ್ ಅವರ ಮೇಲೆ ವಿಜಯೇಂದ್ರ ಅವರು ಒತ್ತಡವನ್ನ ಹಾಕಿದ್ದಾರೆ, ವಿಷಯವನ್ನ ಇಲ್ಲಿಗೆ ಬಿಡಿ ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ yatnal ಹೇಳ್ತಾ ಇರುವಂತದ್ದು ಈ ಒಂದು ಹನಿಟ್ರಾಪ್ ವಿಚಾರ ಅಂದ್ರೆ ಮಾಮೂಲಿ ವಿಚಾರವಲ್ಲ, ಒಂದು ಸರ್ಕಾರವನ್ನ ಹಾಗೆ ಕೆಲ ಸಚಿವರ ತಲೆದಂಡ ಆಗುವಂತಹ ವಿಚಾರ. ಆದ್ರೂ ಕೂಡ ವಿಚಾರವನ್ನ ವಿಪಕ್ಷ ನಾಯಕರಾದಂತಹ r ashoka ಆಗಿರ್ಬೋದು, ವಿಪಕ್ಷ
ಒಟ್ಟಲ್ಲಿ ಈಗ yatnal ಅವ್ರ ವಾದ ಏನು ಏನು ಹೇಳ್ತಾ ಇರೋದು ಅಂತಂದ್ರೆ, ಇದು ದೊಡ್ಡ ಅಸ್ತ್ರ, ಇದನ್ನು ಬಳಸ್ಕೊಂಡು ಸರ್ಕಾರವನ್ನು ಕಟ್ಟಿ ಹಾಕ್ಬೋದಿತ್ತು, ಮುಗಿ ಬೀಳ್ಬೋದಿತ್ತು. ಯಾಕಂದ್ರೆ ಈ ಹಿಂದೆಯೂ ಕೂಡ ಹನಿ ಟ್ರ್ಯಾಪ್ ವಿಚಾರ ದೊಡ್ಡ ಮಟ್ಟಕ್ಕೆ ಸಂಚಲನ ಮೂಡಿಸಿತ್ತು. ಅದರಲ್ಲೂ ಕೂಡ ಸಚಿವರೊಬ್ರು ಸದನದಲ್ಲಿ ಈ ರೀತಿಯಾಗಿ ಹನಿ ಟ್ರ್ಯಾಪ್ ಆಗಿದೆ, ಸಿ ಡಿ ಫ್ಯಾಕ್ಟರಿ ನಡೀತಾ ಇದೆ, ತನಿಖೆ ಆಗಬೇಕು ಅನ್ನುವಂಥ ವಿಚಾರವನ್ನ ಹೇಳ್ತಿರುವಾಗ ವಿಪಕ್ಷ ಇದನ್ನು ಎತ್ತಿ ಹಿಡಿಬೇಕಿತ್ತು. ಆದ್ರೆ ಸರ್ಕಾರವನ್ನ ಉಳಿಸುವಂತ ಕೆಲಸ ವಿಜಯೇಂದ್ರ ಅವರು ಮಾಡ್ತಿದ್ದಾರೆ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಎನ್ನುವಂಥ ವಿಚಾರವನ್ನ yatnal ಅವರೀಗ ಮುಂದೆ ಇಡ್ತಾ ಇರುವಂತದ್ದು.